ಎಲ್ಲರಿಗೂ ನಮಸ್ಕಾರ. Rahasya Veda ದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ನವರಾತ್ರಿಯ ಮೂರನೇ ದಿನ ಸೆಪ್ಟೆಂಬರ್ 24 ಬುಧವಾರ, ಆದಿಶಕ್ತಿಯ ಉಗ್ರ ಮತ್ತು ಸೌಮ್ಯ ಎರಡೂ ರೂಪಗಳ ಸಂಗಮ ದಿನ. ಇಂದು ನಾವು ಪೂಜಿಸಲಿರುವುದು ತನ್ನ ಹಣೆಬರಹದಲ್ಲಿ ಅರ್ಧಚಂದ್ರನನ್ನು ಗಂಟೆಯ ರೂಪದಲ್ಲಿ ಧರಿಸಿ ಆ ಘಂಟಾನಾದದಿಂದಲೇ ರಾಕ್ಷಸರನ್ನು ನಡುಗಿಸುವ ಶತ್ರು ಸಂಹಾರಕಳಾದ ಮಾತೆ ಚಂದ್ರಘಂಟೆಯನ್ನು. ನಿಮ್ಮ ಜೀವನದಲ್ಲಿ ಶತ್ರುಗಳ ಕಾಟ, ದೃಷ್ಟಿದೋಷ, ಭಯ ಮತ್ತು ನಕಾರಾತ್ಮಕ ಶಕ್ತಿಗಳ ತೊಂದರೆ ಇದೆಯೇ? ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡಬಲ್ಲ ಶಕ್ತಿ ಉಪಾಯಗಳನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಒಂದು ಕ್ಷಣವೂ ತಪ್ಪಿಸಿಕೊಳ್ಳದೆ ಸಂಪೂರ್ಣವಾಗಿ ನೋಡಿರಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ದಾರಿ ದೊರೆಯುತ್ತದೆ. ದೇವಿ ಚಂದ್ರಘಂಟೆಯು ಪಾರ್ವತಿ ದೇವಿಯ ವಿವಾಹಿತ ರೂಪ. ಬ್ರಹ್ಮಚಾರಿಣಿಯಾಗಿ ಘೋರ ತಪಸ್ಸನ್ನು ಆಚರಿಸಿದ ನಂತರ ಪಾರ್ವತಿಯ ವಿವಾಹವು ಶಿವನೊಂದಿಗೆ ನಿಶ್ಚಯವಾಯಿತು. ಶಿವನು ತನ್ನ ಗಣಗಳಾದ ಭೂತ, ಪ್ರೇತ, ಪಿಶಾಚಿಗಳೊಂದಿಗೆ ಅತ್ಯಂತ ಭಯಂಕರವಾದ ರೂಪದಲ್ಲಿ ಮೆರವಣಿಗೆಯಲ್ಲಿ ಬಂದಾಗ ಪಾರ್ವತಿಯ ತಾಯಿಯಾದ ಮೇನಾದೇವಿಯು ಮೂರ್ಛೆ ಹೋದಳು. ತನ್ನ ಕುಟುಂಬದವರ ದುಃಖವನ್ನು ನೋಡಿದ ಪಾರ್ವತಿಯು ತನ್ನ ಸೌಮ್ಯ ರೂಪವನ್ನು ತ್ಯಜಿಸಿ 10 ಕೈಗಳಲ್ಲಿ ಆಯುಧಗಳನ್ನು ಧರಿಸಿ ಹಣೆಬರಹದಲ್ಲಿ ಘಂಟಾಕೃತಿಯ ಅರ್ಧಚಂದ್ರನನ್ನು ಧರಿಸಿ ಉಗ್ರ ರೂಪವನ್ನು ತಾಳಿದಳು. ಆ ರೂಪವೇ ಚಂದ್ರಘಂಟೆ. ಅವಳ ಆ ಭಯಂಕರವಾದ ಘಂಟಾನಾದಕ್ಕೆ ಭೂತ ಪ್ರೇತಗಳೆಲ್ಲವೂ ನಡುಗಿ ಹೋದವು. ಆಗ ಪಾರ್ವತಿಯ ಪ್ರಾರ್ಥನೆಯ ಮೇರೆಗೆ ಶಿವನು ತನ್ನ ಸುಂದರವಾದ ರಾಜಕುಮಾರನ ರೂಪವನ್ನು ತಾಳಿ ವಿವಾಹವನ್ನು ಮಾಡಿಕೊಂಡನು. ಚಂದ್ರಘಂಟೆಯು ತನ್ನ ಭಕ್ತರಿಗಾಗಿ ಸೌಮ್ಯಳಾಗಿಯೂ ಶತ್ರುಗಳಿಗೆ ಉಗ್ರಳಾಗಿಯೂ ಇರುವ ದೇವತೆ. ಚಂದ್ರಘಂಟೆಯ ಆರಾಧನೆ ಏಕೆ ಮಾಡಬೇಕು? ಶತ್ರುನಾಶ ಮತ್ತು ನಿರ್ಭಯತೆ. ದೇವಿಯ ಘಂಟನಾದವು ಶತ್ರುಗಳನ್ನು ಮತ್ತು ದುಷ್ಟಶಕ್ತಿಗಳನ್ನು ದೂರ ಓಡಿಸುತ್ತದೆ. ಅವಳನ್ನು ಪೂಜಿಸುವುದರಿಂದ ಜೀವನದಲ್ಲಿ ಧೈರ್ಯ ಮತ್ತು ನಿರ್ಭಯತೆ ಪ್ರಾಪ್ತಿಯಾಗುತ್ತದೆ. ದೃಷ್ಟಿದೋಷ ಮತ್ತು ನಕಾರಾತ್ಮಕ ಶಕ್ತಿ ನಿವಾರಣೆಗಾಗಿ ನಿಮ್ಮ ಮನೆ ಮತ್ತು ನಿಮ್ಮ ಮೇಲಿರುವ ಎಲ್ಲ ರೀತಿಯ ದೃಷ್ಟಿದೋಷ, ಮಾಟ ಮಂತ್ರಗಳ ಪ್ರಭಾವವನ್ನು ನಾಶ ಮಾಡುತ್ತಾಳೆ. ಜ್ಯೋತಿಷ್ಯದ ಪ್ರಕಾರ ಚಂದ್ರಘಂಟೆ ದೇವಿಯು ಶುಕ್ರಗ್ರಹದ ಅಧಿಪತಿ. ಅವಳನ್ನು ಪೂಜಿಸುವುದರಿಂದ ಜಾತಕದಲ್ಲಿ ಶುಕ್ರನು ಬಲಹೀನನಾಗಿದ್ದರೆ ಅವನಿಂದ ಬರುವ ದೋಷಗಳು ನಿವಾರಣೆಯಾಗಿ ಜೀವನದಲ್ಲಿ ಸುಖ, ಸೌಂದರ್ಯ ಮತ್ತು ಐಶ್ವರ್ಯ ವೃದ್ಧಿಸುತ್ತದೆ. ಅವಳ ಸೌಮ್ಯ ರೂಪವು ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿಯನ್ನು ನೀಡುತ್ತದೆ. ಸ್ನೇಹಿತರೆ, ನೆನಪಿಡಿ, ಮೊದಲ ದಿನ ನಾವು ಹಚ್ಚಿದ ಅಖಂಡ ಜ್ಯೋತಿಯು ಇಂದೂ ಕೂಡ ನಿರಂತರವಾಗಿ ಉರಿಯುತ್ತಿರಬೇಕು. ಅದು ದೇವಿಯು ನಮ್ಮ ಮನೆಯಲ್ಲಿ ನೆಲೆಸಿರುವುದರ ಸಂಕೇತ. ಇದರ ಜೊತೆಗೆ ಆರಂಭಿಸಿದ ದೇವಿ ಮಹಾತ್ಮೆ ಅಥವಾ ದುರ್ಗಾ ಸಪ್ತಶತಿಯ ಪಾರಾಯಣವನ್ನು ಇಂದೂ ಕೂಡ ಮುಂದುವರಿಸಬೇಕು. ಪ್ರತಿದಿನ ಇದರ ಪಠಣವು ನಮ್ಮ ಸುತ್ತ ಒಂದು ಅದ್ಭುತವಾದ ರಕ್ಷಾ ಕವಚವನ್ನು ನಿರ್ಮಿಸುತ್ತದೆ. ಸೆಪ್ಟೆಂಬರ್ 24 ಪಾಲಿಸಲೇಬೇಕಾದ ವಿಧಿವಿಧಾನಗಳು ಮತ್ತು ರಹಸ್ಯಗಳನ್ನು ನೋಡೋಣ. ಸೆಪ್ಟೆಂಬರ್ 24 ಬುಧವಾರ ತೃತೀಯ ತಿಥಿ ಆರಂಭವಾಗುತ್ತದೆ. ಬೆಳಗಿನ ಜಾವ 4:55ಕ್ಕೆ ಆರಂಭವಾಗಿ ಮುಕ್ತಾಯವಾಗುವುದು ಸೆಪ್ಟೆಂಬರ್ 25 ಗುರುವಾರ ಬೆಳಗಿನ ಜಾವ 6:17ಕ್ಕೆ.
ಇಂದಿನ ಮೂರನೇ ದಿನದ ಶುಭ ಬಣ್ಣ ನೀಲಿ. ನೀಲಿ ಬಣ್ಣವು ಶಾಂತಿ, ಗಾಂಭೀರ್ಯ ಮತ್ತು ಸ್ಥಿರತೆಯ ಸಂಕೇತ. ಇಂದಿನ ದಿನ ಪಠಿಸಬೇಕಾದ ಶಕ್ತಿಶಾಲಿ ಮಂತ್ರ ಓಂ ದೇವಿ ಚಂದ್ರಘಂಟಾಯೇ ನಮಃ ಎಂದು 108 ಬಾರಿ ಜಪಿಸಿ. ದೇವಿಗೆ ಶಂಖಪುಷ್ಪ ಅಥವಾ ಕಮಲದ ಹೂವು ಅತ್ಯಂತ ಪ್ರಿಯಕರ. ಮೂರನೇ ದಿನ ದೇವಿಗೆ ಹಾಲು ಮತ್ತು ಹಾಲಿನಿಂದ ಮಾಡಿದ ಸಿಹಿ ತಿಂಡಿಗಳನ್ನು, ಪಾಯಸ, ಖೀರು ನೈವೇದ್ಯ ಮಾಡುವುದು ಅತ್ಯಂತ ಶ್ರೇಷ್ಠ. ಇದನ್ನು ಬ್ರಾಹ್ಮಣರಿಗೆ ದಾನ ಮಾಡಿದರೆ ಎಲ್ಲ ದುಃಖಗಳಿಂದ ಮುಕ್ತಿ ಸಿಗುತ್ತದೆ. ಮೂರನೆಯ ದಿನ ಪಾಲಿಸಬೇಕಾದ ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರಗಳನ್ನು ನೋಡೋಣ. Shatrubadha, ದೃಷ್ಟಿದೋಷ ಮತ್ತು ಭಯ ನಿವಾರಣೆಗಾಗಿ ಇವತ್ತು ಪೂಜೆಯ ಸಮಯದಲ್ಲಿ ಒಂದು ಸಣ್ಣ ಹಿತ್ತಾಳೆಯ ಗಂಟೆಯನ್ನು ತೆಗೆದುಕೊಂಡು ಅದನ್ನು ದೇವಿಯ ಮುಂದೆ ಇಟ್ಟು ಅರಿಶಿಣ ಕುಂಕುಮದಿಂದ ಪೂಜಿಸಿ. ನಂತರ ನಿಮ್ಮ ಬಲಗೈಯಲ್ಲಿ ಆ ಗಂಟೆಯನ್ನು ಹಿಡಿದುಕೊಂಡು ಮೇಲೆ ತಿಳಿಸಿದ ಚಂದ್ರಘಂಟೆಯ ಮಂತ್ರವನ್ನು 108 ಬಾರಿ ಜಪಿಸಿ. ಮಂತ್ರದಿಂದ ಸಿದ್ಧಿಗೊಂಡ ಆ ಗಂಟೆಯನ್ನು ಪ್ರತಿದಿನ ಸಂಜೆ ಮನೆಯಲ್ಲಿ ಪೂಜೆ ಮಾಡುವಾಗ ಬಾರಿಸಬೇಕು ಅಥವಾ ಮುಂಜಾನೆ ಪೂಜೆ ಮಾಡಿದ ನಂತರ ಬಾರಿಸಬೇಕು. ಆ ಘಂಟಾನಾದವು ನಿಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು, ದೃಷ್ಟಿದೋಷವನ್ನು ಹೊರಹಾಕಿ ಒಂದು ದೈವಿಕ ರಕ್ಷಾ ಕವಚವನ್ನು ನಿರ್ಮಿಸುತ್ತದೆ. ಸುಖ, ಸಂಪತ್ತು ಮತ್ತು ಐಷಾರಾಮಿ ಜೀವನಕ್ಕಾಗಿ ದೇವಿಗೆ ಹಾಲಿನಿಂದ ಮಾಡಿದ ಪಾಯಸವನ್ನು ನೈವೇದ್ಯ ಮಾಡಿ. ಪೂಜೆಯ ನಂತರ ಆ ಪಾಯಸವನ್ನು ಮೊದಲು ಮನೆಯಲ್ಲಿರುವ ಕನ್ಯೆಯರಿಗೆ, ಅಂದರೆ ಚಿಕ್ಕ ಹೆಣ್ಣು ಮಕ್ಕಳಿಗೆ ನೀಡಿ, ನಂತರ ಕುಟುಂಬದವರೆಲ್ಲರೂ ಸೇವಿಸಿ. ಹಾಲು ಚಂದ್ರ ಮತ್ತು ಶುಕ್ರ ಇಬ್ಬರಿಗೂ ಪ್ರಿಯ. ಕನ್ಯೆಯರು ದೇವಿಯ ಸ್ವರೂಪ. ಅವರಿಗೆ ಸಿಹಿ ತಿಂಡಿಯನ್ನು ನೀಡುವುದರಿಂದ ಚಂದ್ರಘಂಟೆ ದೇವಿಯು ಪ್ರಸನ್ನಳಾಗಿ ಶುಕ್ರನ ಕಾರಕತ್ವವಾದ ಸುಖ, ಸಂಪತ್ತು ಮತ್ತು ಐಶ್ವರ್ಯವನ್ನು ಕರುಣಿಸುತ್ತಾಳೆ. ಸ್ನೇಹಿತರೆ, ಮಾತೆ ಚಂದ್ರಘಂಟೆಯು ನಮಗೆ ಒಂದು ದೊಡ್ಡ ಸತ್ಯವನ್ನು ತಿಳಿಸುತ್ತಾಳೆ. ನ್ಯಾಯಕ್ಕಾಗಿ ಹೋರಾಡುವಾಗ ಉಗ್ರಳಾಗಿಯೂ ಭಕ್ತರನ್ನು ಕಾಪಾಡುವಾಗ ಸೌಮ್ಯಳಾಗಿಯೂ ಇರಬೇಕು. ಈ ನವರಾತ್ರಿಯಂದು ಆ ದೇವಿಯ ಘಂಟಾನಾದವು ನಿಮ್ಮ ಜೀವನದ ಎಲ್ಲ ಶತ್ರುಗಳನ್ನು ಮತ್ತು ನಕಾರಾತ್ಮಕತೆಗಳನ್ನು ನಾಶ ಮಾಡಲಿ. ನಿಮ್ಮ ಬಾಳು ಶಾಂತಿ, ಧೈರ್ಯ ಮತ್ತು ಸಮೃದ್ಧಿಯಿಂದ ತುಂಬಲಿ. ಈ ದೈವಿಕ ಜ್ಞಾನವು ಎಲ್ಲರಿಗೂ ತಲುಪಲಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಾತಾದಿ ಎಂದು ಬರೆಯಿರಿ. ನಾಳೆ ನಾಲ್ಕನೇ ದಿನದ ರಹಸ್ಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ರಹಸ್ಯ ವೇದದೊಂದಿಗೆ ಸದಾ ಇರಿ. ನಮಸ್ಕಾರ.